ಏನು? ಏನು?
ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದೀರಾ ಅಂತ. ಇವತ್ತು ಬಿಗ್ ಬಾಸ್ ಅವರು ಒಂದು ಪ್ರೋಮೋನ ರಿಲೀಸ್ ಮಾಡ್ತಾರೆ. ಆ ಒಂದು ಪ್ರೋಮೋದಲ್ಲಿ ನಮ್ಮ ಆಸೆ ನಟ ಗಿಲ್ಲಿ ನಟನ ಮೇಲೆ man handling ಆಗುತ್ತೆ. ಹೌದು, ಗಿಲ್ಲಿ ನಟ ಅವರು ರಿಷಾ ಗೌಡ ಹತ್ರ ಬಕೆಟ್ ಕೊಡು ಅಂತ ಏನೋ ಕೇಳ್ತಾರೆ. ಆದರೆ ರಿಷಾ ಗೌಡ ಅವರು ಯಾವುದೇ ಥರದ ರೆಸ್ಪಾನ್ಸನ್ನು ಮಾಡೋದಿಲ್ಲ. ಸೊ ಗಿಲ್ಲಿ ಅವ್ರು ಏನು ಮಾಡ್ತಾರಪ್ಪ ಅಂದರೆ, ರಿಷಾ ಗೌಡ ಅವರ ಬಟ್ಟೆಗಳಾಗಿರ್ಬೋದು ಎಲ್ಲನೂ ತಗೊಂಡೋಗಿ ವಾಶ್ರೂಮ್ ಹತ್ರ ಇಡ್ತಾನೆ. ಸೊ ಅದನ್ನು ನೋಡಿದ ರಿಷಾ ಅವರು ಬಂದು ಮಾತಿಗೆ ಮಾತು ಬೆಳೆದು ಗಿಲ್ಲಿಯ ಮೇಲೆ man handling ಮಾಡ್ತಾರೆ. ಸೊ ಇದನ್ನೆಲ್ಲ ನೋಡಿದ ಮನೆಯವರು ಯಾರು ಕೂಡ ಹೋಗಿ ಬಿಡಿಸುವಂತ ಪ್ರಯತ್ನ ಮಾಡಲಿಲ್ಲ. ಆದರೆ ಅಶ್ವಿನಿ ಗೌಡ ಹೋಗಿ ಹೇಳ್ತಾರೆ, ಬಿಡು ಅವ್ನು ಮಾಡೋದನ್ನ ಮಾಡಲಿ, ನೀನು ಯಾಕೆ ಈ ಥರ ಎಲ್ಲ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಬಿಗ್ ಬಾಸೇ ಒಂದು ನ್ಯಾಯ ಹೇಳ್ತಾರೆ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ರು ಕೂಡ ರಿಷಾ ಗೌಡ ಅವರು ಗಿಲ್ಲಿಯ ಮೇಲೆ ಮತ್ತೊಮ್ಮೆ man handling ಮಾಡೋಕೆ ಮುಂದಾಗ್ತಾರೆ. ಸೊ ಹಾಗೆಯೇ ರಕ್ಷಿತಾ ಬಂದು ಕೂಡ ಆ ಒಂದು ಜಗಳನ ಬಿಡಿಸೋಕೆ ಪ್ರಯತ್ನ ಪಡ್ತಾಳೆ. ಆದರೆ ಅವರಿಬ್ಬರು ಜಗಳನ ನಿಲ್ಲಿಸೋದಿಲ್ಲ, ಮಾತಿಗೆ ಮಾತು ಬೆಳೆದು ದೊಡ್ಡ ಒಂದು ಜಗಳನೇ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಗಿಲ್ಲಿ ಹಾಗೇನೆ ರಿಷಾ ಗೌಡ ಅವರು ಮನೆಯಿಂದ ಹೊರಗೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೆಲ್ಲ ಆಗೋದಿಲ್ಲ, ನಮ್ಮ ಗಿಲ್ಲಿನೇ ಟಿ ಆರ್ ಪಿ ಕಿಂಗ್ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಈ ಒಂದು ಜಗಳ ಅಷ್ಟೊಂದು ದೊಡ್ಡ ಸೀನ್ ಆಗೋದಿಲ್ಲ. ಸೊ ಇದಿಷ್ಟು ವಿಡಿಯೋದ ಟಾಪಿಕ್ ಆಗಿತ್ತು. ಇದೇ ಥರದ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗೆ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.